ಕೇಳ್ರಪ್ಪ ಕೇಳ್ರಿ, ಇದೇ ಬರುವ ಶನಿವಾರ ಗಾಂಧಿ ಮೈದಾನದಲ್ಲಿ ಅದ್ದೂರಿಯಾದ ಸಾಂಸ್ಕೃತಿಕ ಸಂಭ್ರಮ, ಅಭಿಮತ ಸಂಭ್ರಮ, ಅಭಿಮತ ಸಂಭ್ರಮ, ಅಭಿಮತ ಸಂಭ್ರಮ. ಅಂತಾರಾಷ್ಟ್ರೀಯ ಮಟ್ಟದ ಹೆಸರಾಂತ ಗಾಯಕ ರಘು ದೀಕ್ಷಿತ್ ತಂಡದವರಿಂದ ಗಾನ ಭಜಾನ, ಗಾನ ಭಜಾನ, ಗಾನ ಭಜಾನ. ಉಡುಪಿಯ ಹೆಸರಾಂತ ನೃತ್ಯ ತಂಡ ಷಷ್ಠಿ ನೃತ್ಯ ಕಲಾ ಕುಟೀರ ಇವರಿಂದ ನೃತ್ಯ ವೈಭವ, ನೃತ್ಯ ವೈಭವ, ನೃತ್ಯ ವೈಭವ. ಮೇರು ಸಾಧಕರಿಗೆ ಗೌರವದ ಸನ್ಮಾನ. ಇಷ್ಟೇ ಅಲ್ಲ, ವಿವಿಧ ರೀತಿಯ ವೈವಿಧ್ಯಮಯ ಕಾರ್ಯಕ್ರಮ. ಇದೆಲ್ಲ ನೀವು ನೋಡ್ಬೇಕಂದ್ರೆ ಖುದ್ದು ಹಾಜರಿರ್ಬೇಕು, ಬರ್ಬೇಕು, ಬರ್ಬೇಕು, ಬರ್ಬೇಕು. ಫೆಬ್ರವರಿ ಹದಿನೈದು ಶನಿವಾರ ಬ್ರಹ್ಮಾವರ ಗಾಂಧಿ ಮೈದಾನದಲ್ಲಿ ಸಂಜೆ ಆರು ಗಂಟೆಯಿಂದ ಅಭಿಮತ ಸಂಭ್ರಮ, ಅಭಿಮತ ಸಂಭ್ರಮ, ಅಭಿಮತ ಸಂಭ್ರಮ.
ಅಭಿಮತ ಸಂಭ್ರಮ ಇದು ನಮ್ಮೆದೆಯ ಸರಿಗಮ.